Hello all, welcome back. ಇವತ್ತು ಹಾಲಿನ ಪುಡಿನಲ್ಲಿ ನಾನು ಒಂದು ಬರ್ಫಿ ಅಥವಾ ಪೇಡಾನ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ಹಾಲಿನ ಪುಡಿ ಇದ್ದರೆ ಸಾಕು, ಈ ಒಂದು ಬರ್ಫಿನ ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು. ನಾನಿಲ್ಲಿ ಮೊದಲಿಗೆ ಒಂದೂವರೆ ಕಪ್ಪಷ್ಟು ಹಾಲಿನ ಪುಡಿ ತೊಗೋತಾ ಇದ್ದೀನಿ. ಇದು ಡೈರಿ ವೈಟ್ನರ್ ಅಲ್ಲ, ಇದಕ್ಕೆ ಸ್ವೀಟ್ ಮಾಡೋದಕ್ಕೆ ಅಂತಲೇ ಬರುತ್ತೆ. ಸ್ಕಿಮ್ಡ್ ಮಿಲ್ಕ್ ಪೌಡ್ರ್ ಬೇಕಾದರೂ ತೊಗೋಬೋದು, ಇಲ್ಲಾಂದರೆ ಫುಲ್ ಫ್ಯಾಟ್ ಮಿಲ್ಕ್ ಪೌಡ್ರ್ ಬೇಕಾದರೂ ನೀವು ತೊಗೋಬೋದು. ಒಂದೂವರೆ ಕಪ್ಪು ಹಾಲಿನ ಪುಡಿಗೆ ನಾನು ಅರ್ಧ ಕಪ್ಪಷ್ಟು ತುಪ್ಪನ ತೊಗೋತಾ ಇದ್ದೀನಿ. ತುಪ್ಪನ ಕರಗಿಸಿರ್ಬೇಕು, ಗಟ್ಟಿ ತುಪ್ಪನ ಹಾಕಬೇಡಿ. ಇದ್ರ ಮೇಲೆ ಎರಡು ಸ್ಪೂನಷ್ಟು ತುಪ್ಪನ ಹಾಕೋತೀನಿ. ಈ ಒಂದು ಬಟ್ಲಲ್ಲಿ ಉಳ್ಕೊಂಡಿರೋಂತಹ ತುಪ್ಪನ ನಾನು ತಟ್ಟೆಗೆ ಸವರ್ಕೊಳ್ಳೋಕ್ಕೆ ಅಂತ ಎತ್ತಿಟ್ಕೋತಾ ಇದ್ದೀನಿ. ಇನ್ನೇನು ರಕ್ಷಾಬಂಧನ್ ಹತ್ತಿರ ಬರ್ತಿದೆ, ಅದಕ್ಕಾದರೂ ನೀವು ಇದನ್ನು ಟ್ರೈ ಮಾಡ್ಬೋದು. ಇಲ್ಲ ಮನೆಯಲ್ಲಿ ಯಾವ್ದಾದ್ರು ಚಿಕ್ಕ ಪುಟ್ಟ ಫಂಕ್ಷನ್ಸ್ ಇದ್ದರೆ ನೀವೇ ಅಡುಗೆ ಮಾಡೋದಾದರೆ ಈ ಒಂದು ಪೇಡಾನ ಅಥವಾ ಬರ್ಫಿನ ನೀವು ಡೆಫಿನೆಟ್ಲಿ ಮಾಡ್ಬೋದು. ಅಥವಾ ಏನಾದರೂ ಗೆಟ್ ಟುಗೆದರ್ ಇದ್ದರೆ ಅದಕ್ಕೆ ಬೇಕಾದರೂ ನೀವು ಇದನ್ನು ಟ್ರೈ ಮಾಡ್ಬೋದು. ಸುಮ್ಮನೆ ಅಂಗಡಿನಲ್ಲಿ ತುಂಬ ದುಡ್ಡು ಕೊಟ್ಟು ಅವರು ಟೇಸ್ಟ್ ಪೌಡರ್ಸ್ ಎಲ್ಲ ಮಿಕ್ಸ್ ಮಾಡ್ತಾರೆ, ಏನೇನೋ ಹಾಕ್ತಾರೆ ಈಗಂತೂ ಆಚೆ ಕಡೆ. ಅದ್ರ ಬದಲು ಮನೆಯಲ್ಲೇ ಶುದ್ಧವಾಗಿ ನೀವು ಇದನ್ನು ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ಯಾವುದೇ ಒಂದು ಸ್ವೀಟ್ ಸ್ಟಾಲಲ್ಲಿ ಸಿಗೋ ಸ್ವೀಟ್ಗಿಂತ ರುಚಿನಲ್ಲಿ ಯಾವುದ್ರಲ್ಲೂ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈಗ ತುಪ್ಪನ ಚೆನ್ನಾಗಿ ಹಾಲಿನ ಪುಡಿಗೆ ಮಿಕ್ಸ್ ಮಾಡಬೇಕು. ಒಂದು ಮೂರು ನಾಲ್ಕು ನಿಮಿಷ ಆದರೂ ಬೇಕು. ಚೆನ್ನಾಗಿ ಕೈಯಲ್ಲಿ ಉಜ್ಜಿ ಉಜ್ಜಿ ನೀವು ಮಿಕ್ಸ್ ಮಾಡಿ, ಕೈಯಲ್ಲಿ ಹಿಡಿದ್ರೆ ನಿಮಗೆ ಉಂಡೆ ಶೇಪ್ ಬರಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡಿ ಪಕ್ಕಕ್ಕಿಟ್ಬಿಟ್ಟು ಇಲ್ಲಿ ಬಾಣಲಿಗೆ ನಾನು ಒಂದು ಕಪ್ಪಷ್ಟು ಸಕ್ಕರೆ ಹಾಕಿ ಒಂದು ಅರ್ಧ ಕಪ್ಪಷ್ಟು ನೀರನ್ನು ಹಾಕಿ ಇದನ್ನು ಕುದಿಸ್ಕೊತಾ ಇದ್ದೀನಿ. ಒಂದೂವರೆ ಕಪ್ ಹಾಲಿನ ಪುಡಿಗೆ ಒಂದು ಕಪ್ಪಷ್ಟು ಸಕ್ಕರೆ ಹಾಕಿದ್ರೇ ಜಾಸ್ತಿ ಚೆನ್ನಾಗಿರುತ್ತೆ, ಸಾಕು ಅಂತ. ಅಕಸ್ಮಾತ್ ತುಂಬ ಸ್ವೀಟ್ ಇಷ್ಟಪಡೋರಾದರೆ ನೀವು ಆವಾಗ ಎಷ್ಟು ಹಾಲಿನ ಪುಡಿ ತೊಗೊಂಡಿರ್ತೀರೋ ಅಷ್ಟೇ ಸಕ್ಕರೆನ ಕೂಡ ನೀವು ಹಾಕೋಬೋದು. ಬಟ್ ಇಷ್ಟು ಹಾಕಿದ್ರೆ ಸಾಕು, ಪೇಡಾಗಿ ಬರ್ಫಿಗೆಲ್ಲ ಇಷ್ಟು ಸಾಕು. ಈಗ ಸಕ್ಕರೆನ ಚೆನ್ನಾಗಿ ಕುದಿಸಿದ ಮೇಲೆ ಇದು ಒಂದೆಳೆ ಪಾಕ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಈಗ ನೋಡಿ ಬಂದಿದೆ. ಈಗ ನಾನು ಈ ಹಾಲಿನ ಪುಡಿ ತುಪ್ಪದ ಮಿಕ್ಸ್ಚರ್ ಇದೆಯಲ್ಲ ಅದನ್ನು ಹಾಕೋತಾ ಇದ್ದೀನಿ. ಇದು ಹಾಕೊಳ್ಳೋವಾಗ ಗ್ಯಾಸ್ ಫ್ಲೇಮು ಸಿಮ್ಮಲ್ಲಿರಬೇಕು. ಎಲ್ಲ ಚೆನ್ನಾಗಿ ಹಾಕ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೇನು ಗಂಟೇನಾಗೋದಿಲ್ಲ, ಕಂಟಿನ್ಯೂಸ್ ಆಗಿ ಒಟ್ಟಿಗೆ ಒಂದೇ ಸಲ ಹಾಕ್ಬಿಡ್ಬೋದು ನೀವು ಹಾಲಿನ ಪುಡಿ ಇದನ್ನು, ಏನು ಗಂಟಾಗೋದಿಲ್ಲ. ಯಾಕಂದರೆ ಚೆನ್ನಾಗಿ ತುಪ್ಪ ಹಾಕಿರೋದ್ರಿಂದ ಆರಾಮಾಗಿ ಮಿಕ್ಸ್ ಆಗುತ್ತೆ. ಸೊ ಸಿಮ್ಮಲ್ಲೇ ಕಂಪ್ಲೀಟಾಗಿ ಇದನ್ನು ನೆಕ್ಸ್ಟ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಕರಗುತ್ತೆ. ಹಾಗೆಯೇ ತುಪ್ಪನೂ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಸೈಡಲ್ಲೆಲ್ಲ ತುಪ್ಪ ಚೆನ್ನಾಗಿ ಕರಗುತ್ತೆ. ಒಂದು ಎರಡು ನಿಮಿಷ ಹಾಕ್ಕೊಂಡು ಇದನ್ನು ಈ ಥರ ಮಿಕ್ಸ್ ಮಾಡಿ ಕುದಿಸ್ಕೊಂಡ್ರೆ ಸಾಕು.
ನಾನ್ ಸ್ಟಿಕ್ ಪ್ಯಾನ್ ಯೂಸ್ ಮಾಡಿದ್ರೆ ಬೆಸ್ಟು. ಆವಾಗ ನಿಮಗೆ ಬರ್ಫಿದು ಕಲರ್ ಕೂಡ ಚೇಂಜ್ ಆಗೋದಿಲ್ಲ, ಬಿಳಿ ಬಿಳಿ ಬಣ್ಣನೇ ಇರುತ್ತೆ, ಬೆಳ್ಳಗೆ ಇರುತ್ತೆ ಬರ್ಫಿ. ನಾನು ಸ್ಟೀಲ್ ಪಾತ್ರೆಯಲ್ಲಿ ಮಾಡಿದ್ರಿಂದ ಎಷ್ಟೇ ಸಿಮ್ಮಲ್ಲಿ ಇಟ್ಕೊಂಡು ಮಾಡಿದ್ರೂ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿಬಿಡುತ್ತೆ. ಒಂಚೂರು ಕೈ ಬಿಡ್ತಿದ್ದಂಗೆ ಕಲರ್ ಚೇಂಜ್ ಆಗಿಬಿಡುತ್ತೆ. ಒಂದು ಎರಡು ನಿಮಿಷ ಆದಮೇಲೆ ಇದಕ್ಕೆ ಏಲಕ್ಕಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡಿ ಗ್ಯಾಸನ್ನು ಆಫ್ ಮಾಡಬೇಕು. ಆಗಲೇ ನೋಡಿ ಕಲರ್ ಸ್ವಲ್ಪ ಚೇಂಜ್ ಆಗಿಬಿಟ್ಟಿದೆ. ಸೊ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಒಂದು ಸ್ಪೂನಿಗೆ ಸ್ಪೂನ್ ಹಿಂದ್ಗಡೆಗೆ ಹಾಕ್ಕೊಂಡು ನಾನು ಇದು ಆಗಿದೆಯಾ ಕರೆಕ್ಟಾಗಿ ಅಂತ ನೋಡ್ತಾ ಇದ್ದೀನಿ. ಸ್ವಲ್ಪ ಸ್ಪೂನ್ ಮೇಲೆ ಹಾಕ್ಕೊಂಡು ಒಂಚೂರು ಆರಿದ್ಮೇಲೆ ಅದು ಕಲ್ಸೋದು ಅಂದರೆ ರೌಂಡ್ ಮಾಡಿದಾಗ ಉಂಡೆ ಥರ ಕೈಗೆ ಅಂಟ್ಕೊಳ್ಳಿಲ್ಲ ಅಂದರೆ ಆವಾಗ ಆಗಿದೆ, ಇದು ಕರೆಕ್ಟಾಗಿ ಬೆಂದಿದೆ, I mean correct ಕನ್ಸಿಸ್ಟೆನ್ಸಿಲಿದೆ ಅಂತ ಹೇಳ್ಬೋದು. ಇಲ್ಲ ಕೈಗೆಲ್ಲ ಅಂಟ್ಕೋತಾ ಇದ್ದರೆ ಇನ್ನೊಂದು ಎರಡು ನಿಮಿಷ ಗ್ಯಾಸ್ ಆನ್ ಮಾಡಿಬಿಟ್ಟು ಕುದಿಸ್ಕೋಬೋದು. ಇದು ಆರ್ತಿದ್ದಂಗೆ ಗಟ್ಟಿ ಬರ್ತಾ ಹೋಗುತ್ತೆ, ಹಾಗಾಗಿ ತುಂಬ ಹೊತ್ತು ಕುದಿಸೋ ಅವಶ್ಯಕತೆ ಇಲ್ಲ. ಈಗ ಕ್ಲೀನಾಗಿ ಬೆರಳಿಗೆಲ್ಲ ಅಂಟ್ಕೋತಾ ಇಲ್ಲ, ಕ್ಲೀನಾಗಿ ಶೇಪ್ ಬರ್ತಾ ಇದೆ, ಉಂಡೆ ಶೇಪ್ ನೋಡಿ ಈ ಥರ ಬರ್ತಾ ಇದೆ. ಸೊ ಇವಾಗ ಕರೆಕ್ಟಾಗಿ ಆಗಿದೆ ಅಂತ ಇದೊಂದು ಎರಡು ನಿಮಿಷ ಆರಕ್ಕೆ ಬಿಟ್ಬಿಟ್ಟು ಇದು ಆರೋಷ್ಟೊತ್ತಿಗೆ ಒಂದು ಪ್ಲೇಟ್ಗೆ ತುಪ್ಪ ಸವರ್ಕೊಂಡಿದ್ದೀನಿ ನಾನು. ಅದಕ್ಕೆ ಇದನ್ನು ಹಾಕ್ತಾಯಿದ್ದೀನಿ. ಒಂಚೂರು ಗಟ್ಟಿ ಬಂದಿದೆ ಈಗ. ತುಂಬ ಆರಿರಬಾರ್ದು, ಕೋಲ್ಡ್ ಆಗಿರಬಾರ್ದು, ಸ್ವಲ್ಪ ಬಿಸಿಗೆ ಇರಬೇಕು, ಆವಾಗಲೇ ಹಾಕ್ಬಿಡಿ. ಯಾವ ಶೇಪಿಗೆ ಬೇಕಾದರೂ ನೀವು ಕಟ್ ಮಾಡ್ಕೋಬೋದು. ಬೇಕು ಅಂದರೆ ಪ್ಲೇಟ್ಗೆ ಬಟರ್ ಪೇಪರ್ ಹಾಕ್ಬಿಟ್ಟು ಕೂಡ ಇದನ್ನು ಹಾಕ್ಬೋದು. ಎಲ್ಲ ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಇದನ್ನು ಆರೋಕ್ಕೆ ಬಿಡಬೇಕು. ಒಂದು ಟೂ ತ್ರೀ ಅವರ್ಸ್ ಆದರೂ ಫ್ಯಾನ್ ಕೆಳಗೆ ನೀವು ಇಡ್ಬೋದು. ಫ್ರಿಜ್ಜಲ್ಲೆಲ್ಲ ಇಡೋಕ್ಕೆ ಹೋಗಬೇಡಿ, ತುಂಬ ಗಟ್ಟಿ ಆಗಿಬಿಡುತ್ತೆ. ಸೊ ಇದಾಗೋಷ್ಟೊತ್ತಿಗೆ ಪಾತ್ರೆಯಲ್ಲಿ ಒಂದು ಸ್ವಲ್ಪ ಉಳ್ಕೊಂಡಿತ್ತು, ಅದನ್ನು ತಕ್ಷಣಕ್ಕೆ ನಂಗೆ ತೆಗಿಯೋಕ್ಕಾಗಲಿಲ್ಲ. ಸೊ ಇವಾಗ ಉಳ್ಕೊಂಡಿರೋದೆಲ್ಲ ತೆಗೆದ್ರೆ ಈ ಥರ ಶೇಪ್ ಸ್ವಲ್ಪ ಬಿಸಿ ಬಿಸಿಯಾಗೇ ಇರುತ್ತೆ. ಇದನ್ನು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆವಾಗ ತಾನೇ ಇನ್ನೂ ಸಾಫ್ಟಾಗಿ, ತುಂಬ ಸಾಫ್ಟಾಗಿರುತ್ತೆ ಇದು. ನನಗೂ ನನ್ನ ಮಗಳಿಗೂ ಈ ಥರ ತಿನ್ನೋದು, ಪಾತ್ರೆಯಲ್ಲಿ ಮಿಕ್ಕಿರೋದು ತಿನ್ನೋದು ತುಂಬ ಇಷ್ಟ. ಸೊ ಒನ್ ಅವರ್ ಆದಮೇಲೆ ನಾನು ಈ ಥರ ಶೇಪ್ ಮಾಡಿ ಇಟ್ಟಿದ್ದೀನಿ. ಆಮೇಲೆ ಒಂದು ಟೂ ಅವರ್ಸ್ ಬಿಟ್ಬಿಟ್ಟು ಎಲ್ಲ ಕಟ್ ಮಾಡಿದ್ರೆ ಈಸಿಯಾಗಿ ಈ ಥರ ಬರ್ಫಿ ಶೇಪ್ ಬರುತ್ತೆ. ಮೇಲೆ ಯಾವುದೇ ಒಂದು ಡ್ರೈ ಫ್ರೂಟ್ಸ್ ನಿಮ್ಗೆ ಇಷ್ಟ ಆಗಿರೋದು, ಗೋಡಂಬಿ, ಪಿಸ್ತಾ ಏನು ಬೇಕಾದರೂ ಗಾರ್ನಿಷ್ ಮಾಡ್ಬೋದು.